ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಹೇಳಿದ ಸ್ಟಾರ್ ಆಟಗಾರ. ಹಾಗಾದರೆ ಸ್ಟಾರ್ ಆಟಗಾರ ಯಾರು? ಹಾಗಾದರೆ ಎಲ್ಲಿ ವಿದಾಯ ಹೇಳಿದ ಅಂತ ಕೇಳಿದರೆ ನೋಡ್ಬೋದು ನೀವು. ಆ ಒಂದು ಸ್ಟಾರ್ ಆಟಗಾರ ಯಾರಂತಂದರೆ ಇಂಗ್ಲೆಂಡ್ ತಂಡದ ಸ್ಫೋಟಕ ಆಟಗಾರ, ಅಂದರೆ ಓಪನರ್ ಆದ ಡೇವಿಡ್ ಮಲಾನ್ ಅವರು ಅಂತಾರಾಷ್ಟ್ರೀಯ ಎಲ್ಲ ಫಾರ್ಮೆಟ್ಗೆ ಇಂದು ವಿದಾಯ ಘೋಷಿಸಿದ್ದಾರೆ. ಇನ್ನು ಅವರ ರೆಕಾರ್ಡ್ ನೋಡೋದಾದರೆ ಟೆಸ್ಟ್ ಕ್ರಿಕೆಟ್ನಲ್ಲಿ 39 ಇನ್ನಿಂಗ್ಸ್ನಿಂದ 1074 ರನ್ ಗಳಿಸಿರುವ ಇವರು 27.53 ಇವರ ಎವರೇಜ್ ಆಗಿದೆ. ಇನ್ನು ಒಂದು 100 ಮತ್ತು 9 ಅರ್ಧಶತಕ ಕೂಡ ಇವರು ಗಳಿಸಿದ್ದಾರೆ. ಇನ್ನು ODI ಫಾರ್ಮ್ಯಾಟ್ನಲ್ಲಿ 30 ಇನ್ನಿಂಗ್ಸ್ನಿಂದ 1450 ರನ್ ಹೊಡೆದಿರುವ ಇವರು 53ರ ಎವರೇಜ್ನಲ್ಲಿ ಬ್ಯಾಟ್ ಬೀಸಿದ್ದಾರೆ. ಅಂದರೆ 6 ಶತಕ, 7 ಅರ್ಧಶತಕ ಕೂಡ ಹೊಡೆದಿದ್ದಾರೆ. T20 ಕ್ರಿಕೆಟ್ನಲ್ಲಿ ಇವರು 60 ಇನ್ನಿಂಗ್ಸ್ನಿಂದ 1892 ರನ್ ಹೊಡೆದಿರುವ ಇವರು 36ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ್ದಾರೆ. ಅಂದರೆ ಒಂದು 100, 16 ಅರ್ಧಶತಕ ಬಾರಿಸಿದ್ದಾರೆ. ಅಂದರೆ T20ಲಿ ನಂಬರ್ 1 ಬ್ಯಾಟ್ಸ್ಮನ್ ಕೂಡ ಇವರು ಆಗಿದ್ದರು. ಅಂದರೆ ODIನಲ್ಲಿ ಕೇವಲ 30 ಪಂದ್ಯದಲ್ಲಿ 6 ಶತಕ ಬಾರಿಸಿದ ಆಟಗಾರ ಎಂದು ವಿದಾಯ ಹೇಳಿದ್ದು ನಮಗೂ ಕೂಡ ಬೇಜಾರಾಯಿತು. ಅಂದರೆ 37 ವರ್ಷದ Dawid malan ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.